ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಕೊಪ್ಪಳ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕರ ಆನ್ಲೈನ್ ಅರ್ಜಿ ತಾಂತ್ರಿಕ ಸಮಸ್ಯೆಯನ್ನ ಬಗೆಹರಿಸಿ ಸರ್ಕಾರ ಘೋಷಿಸಿದ ಎಲ್ಲ ಸೌಲಭ್ಯಗಳನ್ನ ಕೂಡಲೇ ಜಾರಿ ಮಾಡಿ. ಎಐಯುಟಿಯುಸಿಗೆ ಸಂಯೋಜಿತಗೊಂಡಿರುವ ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘದಿಂದ ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಕಾರ್ಮಿಕರು ಹಲವಾರು ಇಲಾಖೆ ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸಿದಾಗ ವಿಳಂಬ ಮಾಡುವುದು, ರಿನಿವಲ್ ಹೊಸ ಅರ್ಜಿಗಳನ್ನು ಸಾಮಾನ್ಯ ನೆಪ ಹೇಳಿ ರಿಜೆಕ್ಟ್ ಮಾಡುವುದನ್ನ ಮಂಡಳಿ ನಿಲ್ಲಿಸಬೇಕು. ಕಾರ್ಮಿಕರಿಗೆ ಸರ್ಕಾರದಿಂದ ಘೋಷಿಸಿದ ಎಲ್ಲಾ ಸೌಲಭ್ಯಗಳನ್ನು ಕೂಡಲೇ ಒದಗಿಸಬೇಕು. ಇಲಾಖೆ ಮತ್ತು ಸರ್ಕಾರ ಕಾರ್ಮಿಕರಿಗೆ ಒದಗಿಸುವ ಸುರಕ್ಷತೆ ಇನ್ನಿತರೆ ಕಳಪೆ ಮಟ್ಟದ ಕಿಟ್ಟುಗಳನ್ನು ವಿತರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಉನ್ನತ ಹಂತದ ಹೋರಾಟ ಮಾಡಲಾಗುವುದು ಎಂಬ ಸಂದೇಶವನ್ನ ಈ ಮೂಲಕ ತಿಳಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳ ಪರವಾಗಿ ಹೇಮಂತ್ ಸಿಂಗ್ ಅವರು ಮನವಿ ಸ್ವೀಕರಿಸಿದರು. ಕಟ್ಟಡ ಕಾರ್ಮಿಕರ ಮುಖಂಡರಾದ ನಾಗರಾಜ್ ಹುಲಿಗಿ, ರಾಮಲಿಂಗ ಶಾಸ್ತ್ರಿ, ಶರಣಪ್ಪ ಶಬ್ಬೀರ್ ಕುಲಿಮಿ, ರಾಜೇಶ್ ಸಿದ್ದಪ್ಪ, ಯಲ್ಲಪ್ಪ ಬೋಚನಹಳ್ಳಿ, ಗಂಗಮ್ಮ, ಹುಸೇನ್ ಬಾಷಾ, ರಾಮಣ್ಣ ಕಟ್ಟೆಪ್ಪ, ಭಾಗ್ಯನವರ್ ಭಾಗ್ಯನಗರ್ ಮುಂತಾದ ಕಾರ್ಮಿಕರು ಭಾಗವಹಿಸಿದ್ದರು.
ಬೇಕು. ಘೋಷಣೆ ಮಾಡಿದ ಎಲ್ಲ ಕಾರ್ಮಿಕರಿಗೆ ಘೋಷಣೆ ಮಾಡಿದ ಹಕ್ಕುಗಳನ್ನು ಕೂಡಲೇ ಕೊಡಲೇಬೇಕು, ಕೊಡಲೇಬೇಕು. ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗ್ಲಿ. ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗ್ಲಿ. ಕೂಡಲೇ ಕಾರ್ಮಿಕರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ. ಕಟ್ಟಡ ಕಾರ್ಮಿಕ ಕಳಪೆ ಕಿಟ್ಗಳನ್ನು ಕೂಡಲೇ ವಾಪಸ್ ಮಾಡಿ, ವಾಪಸ್ ಮಾಡಿ. ಕಟ್ಟಡ ಕಾರ್ಮಿಕರ ಕಿಟ್ಗಳನ್ನು ಕೂಡಲೇ ವಾಪಸ್ ಮಾಡಿ. ಕಳಪೆ ಕಿಟ್ಗಳನ್ನು ಒದಗಿಸುತ್ತಿರುವ ಮಂಡಳಿಗೆ ಧಿಕ್ಕಾರ. ಕಳಪೆ ಕಿಟ್ಗಳನ್ನು ಕಾರ್ಮಿಕರಿಗೆ ಕೊಡುತ್ತಿರುವ ಮಂಡಳಿಗೆ ಧಿಕ್ಕಾರ. ಕಳಪೆ ಕಿಟ್ಗಳನ್ನು ಖರೀದಿ ಭಾರಿ ಭ್ರಷ್ಟಾಚಾರ ಮಾಡಿರುವ ಕಾರ್ಮಿಕ ಮಂಡಳಿಗೆ ಭಾರಿ ಭ್ರಷ್ಟಾಚಾರ ನಡೆದಿದೆ ಸ್ನೇಹಿತರೆ. ಯಾವ್ಯಾವ ಕಿಟ್ಗಳು ಖರೀದಿ ಮಾಡ್ತಾ ಇರೋದು, ಮೇಷನ್ ಕಿಟ್ ಇರ್ಬೋದು, ಕಾರ್ಪೆಂಟರ್ ಕಿಟ್ ಇರ್ಬೋದು, ಪ್ಲಂಬರ್ ಇರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು, ಟೈಲ್ಸ್ ಕಿಟ್ ಆಗಿರ್ಬೋದು, ಎಲ್ಲ ಏನು ಸೇಫ್ಟಿ ಕಿಟ್ಗಳ ಖರೀದಿ ಮಾಡ್ತಾ ಇದ್ದಾರೆ. ಈ ಕಿಟ್ಗಳಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿದೆ. ಬಹಳ ಕಡಿಮೆ ಇವತ್ತು ಕಳಪೆ ಇರ್ತಕ್ಕಂಥ ಕಾರ್ಮಿಕರ ಕಿಟ್ ಅಲ್ಲಿ ಖರೀದಿ ಮಾಡಿ ದೊಡ್ಡ ಭ್ರಷ್ಟಾಚಾರನ ಮಾಡಿದ್ದಾರೆ ಸ್ನೇಹಿತರೆ. ಇದನ್ನು ನಾವು ಖಂಡಿಸ್ತಾ ಇದೀವಿ. ಯಾವ ಕಾರ್ಮಿಕರು ಕೂಡ ಕಿಟ್ ಕೊಡ್ರಿ ಅಂತ ಕೇಳಿಲ್ಲ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಮೇಷನ್ ಕಿಟ್ ಅನ್ನ ಖರೀದಿ ಮಾಡಿ ಅಲ್ಲಿ ತಮ್ಮ ಯಾರು ಗುತ್ತಿಗೆದಾರರಿದ್ದಾರೆ, ಯಾರು ಖರೀದಿ ಮಾಡ್ತಾರೆ, ಅವ್ರಿಗೆ ಇವತ್ತು ಲಾಭ ಮಾಡ್ಕೊಳ್ಕ ಈ ಕಿಟ್ ಅನ್ನ ಖರೀದಿ ಮಾಡ್ತಾ ಇದಾರೆ. ಈ ರೀತಿಯಾಗಿ ಕಾರ್ಮಿಕ ಇಲಾಖೆಯಲ್ಲಿ ಇರ್ತಕ್ಕಂಥ ಹಣವನ್ನ ಪೋಲ್ ಮಾಡ್ತಾ ಇದಾರೆ. ನಾವು ಪ್ರತಿ ಸಂದರ್ಭದಲ್ಲಿ ಕೂಡ ರಾಜ್ಯ ಮೀಟಿಂಗ್ ನಲ್ಲಿ ಕರೆದಾಗ, ಉನ್ನತ ಅಧಿಕಾರಿಗಳ ಜೊತೆ ಮಂಡಳಿಯಲ್ಲಿ ಮೀಟಿಂಗ್ ಕರೆದಾಗ ನಮ್ಮ ಸಂಘಟನೆ ಇರ್ತಾ ಇತ್ತು, ನಮಗೆ ಕಿಟ್ಗಳು ಬೇಡ.